ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಮೆರಿಕದ ಹುಚ್ಚು ದೊರೆ ಟ್ರಂಪ್ ಈಗ ಹುಚ್ಚು ಹಿಡಿದ ಕುದುರೆ ಹಾಗೆ ಸಿಕ್ಕ ಸಿಕ್ಕ ದೇಶಗಳ ಮೇಲೆ ಮನಸ್ಸಿಗೆ ಬಂದಷ್ಟು ಟ್ಯಾರಿಫ್ ಹಾಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಜಗತ್ತಿನ ಆರ್ಥಿಕ ತಜ್ಞರು ಟ್ರಂಪ್ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳ ಆರ್ಥಿಕತೆಯನ್ನ ಹಳ್ಳ ಹಿಡಿಸೋಕೆ ನಿಂತಿದ್ದಾರೆ ಅಂದ್ರೆ, ಅಮೆರಿಕದ ಮಂತ್ರಿಗಳು, ಆರ್ಥಿಕ ತಜ್ಞರು ಮತ್ತು ಅಲ್ಲಿನ ನಾಗರಿಕರು ಈಗ ಅಮೆರಿಕದ ಸುಪ್ರೀಂ ಕೋರ್ಟಿನ ಮುಂದೆ ಕ್ಯೂ ನಿಂತುಕೊಳ್ತಾ ಇದ್ದಾರೆ. ಇಲ್ಲಿ ಜನರು ಕ್ಯೂ ನಿಲ್ತಾ ಇರೋದು ಮಾಡೋಕೆ ಅವರಿಗೆ ಅಮೆರಿಕದಲ್ಲಿ ಕೆಲಸ ಇಲ್ಲ ಅಂತ ಅಲ್ಲ, ಬದಲಾಗಿ ಟ್ರಂಪ್ ಮಾಡ್ತಾ ಇರೋ ಕೆಲಸಕ್ಕೆ ವಿರುದ್ಧವಾಗಿ ಕೋರ್ಟ್ಗೆ ಅರ್ಜಿಗಳನ್ನು ಹಿಡ್ಕೊಂಡು ನಿಂತಿದ್ದಾರೆ. ಟ್ರಂಪ್ ವಿಧಿಸ್ತಾ ಇರೋ ಟ್ಯಾರಿಫ್ಗಳು ಅಮೆರಿಕವನ್ನೇ ಆಹುತಿ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಅಮೆರಿಕದ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಟ್ರಂಪ್ ಮಾತ್ರ ಭಾರತದ ಔಷಧಿಗಳ ಮೇಲೂ ಇನ್ನೂರ ಐವತ್ತರಷ್ಟು ಸುಂಕವನ್ನು ವಿಧಿಸ್ತೀನಿ ಅನ್ನೋ ಕಾಮಿಡಿಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅಮೆರಿಕದ ನಾಗರಿಕರು ಟ್ರಂಪ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇರೋದು ಯಾಕೆ? ಟ್ರಂಪ್ ಟ್ಯಾರಿಫ್ ಮತ್ತೊಂದು ಡಿಪ್ರೆಷನ್ಗೆ ಅಮೆರಿಕವನ್ನು ತೆಗೆದುಕೊಂಡು ಹೋಗುತ್ತೆ ಅಂತ ಜಗತ್ತಿನ ಆರ್ಥಿಕ ತಜ್ಞರು ಹೇಳ್ತಾ ಇರೋದು ಯಾಕೆ? ಭಾರತದ ಔಷಧಿಗಳ ಮೇಲೆ ಇನ್ನೂರ ಐವತ್ತು ಪರ್ಸೆಂಟ್ ಸುಂಕವನ್ನು ವಿಧಿಸಿದ್ರೆ ಅಮೆರಿಕದ ಕತೆ ಏನಾಗತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಟ್ರಂಪ್ ಟ್ಯಾರಿಫ್ ಹುಚ್ಚಾಟ ಹೇಗಿದೆ ಅಂದ್ರೆ, ಒಂದು ರಾಜ್ಯ ಇರುತ್ತೆ, ಆ ರಾಜ್ಯದಲ್ಲಿ ಒಂದು ಅರಮನೆ ಇರುತ್ತೆ, ಅರಮನೆಯಲ್ಲಿ ರಾಜ ಇರ್ತಾನೆ, ಅದೇ ಅರಮನೆಯಲ್ಲಿ ಜೋಕರ್ ಕೂಡ ಇರ್ತಾನೆ. ಆ ರಾಜ್ಯವನ್ನ ರಾಜ ನೋಡ್ಕೋಬೇಕು. ರಾಜ ನೋಡ್ಕೊಂಡ್ರೆ ಮಾತ್ರ ಆ ರಾಜ್ಯ ಉಳಿದುಕೊಳ್ಳುತ್ತೆ, ಆ ಅರಮನೆ ಉಳ್ಕೊಳ್ಳುತ್ತೆ. ಅಲ್ಲಿ ರಾಜ್ಯವನ್ನ ನೋಡ್ಕೊಳ್ಳೋ ಕೆಲಸವನ್ನ ರಾಜ ಮಾಡ್ಬೇಕೇ ಹೊರತು ಜೋಕರ್ ಆದವನು ಜೋಕ್ ಮಾಡ್ಕೊಂಡು ಇರಬೇಕು. ರಾಜ್ಯವನ್ನ ನೋಡ್ಕೊಳ್ಳೋಕೆ ಬಿಟ್ರೆ ಆ ರಾಜ್ಯ ಉಳಿದುಕೊಳ್ಳುತ್ತಾ ಇಲ್ವಲ್ಲ? ಅದೇ ರೀತಿಯಾಗಿದೆ ಅಮೆರಿಕದಲ್ಲಿರೋ ನಾಗರಿಕರ ಕತೆ ಕೂಡ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕತೆ ಕೂಡ ಇಲ್ಲಿ ಜೋಕರ್ ಥರ ಆಗಿದೆ. ಯಾರನ್ನು ಕೇಳಲ್ಲ. ಅಮೆರಿಕದ ಕಾಂಗ್ರೆಸ್ನಲ್ಲಿ ಅಂದರೆ ಸಂಸತ್ತಲ್ಲೇ ಟ್ಯಾರಿಫ್ ಬಗ್ಗೆ ಚರ್ಚೆಯನ್ನು ಮಾಡಲ್ಲ. ಅಮೆರಿಕ ಸರ್ಕಾರದ ಅಫಿಷಿಯಲ್ ಟ್ವಿಟರಲ್ಲೂ ಅದನ್ನು ಹಾಕಲ್ಲ. ಬದಲಾಗಿ ಎಲ್ಲೋ ಮನಸ್ಸಿಗೆ ಬಂತು ಅಲ್ಲೇ ಕೂತ್ಕೊಂಡ್ರು. ಅಲ್ಲೇ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್, ಬ್ರೆಜಿಲ್ ವಿರುದ್ಧ ನಲವತ್ತು ಪರ್ಸೆಂಟ್ ಅಂತ ಟ್ವೀಟ್ ಮಾಡೋದು, ಅಲ್ಲಿಗೆ ಟ್ಯಾರಿಫ್ ಹಾಕಿದ್ದೀನಿ ಅನ್ನೋದು ಅಲ್ಲಿಗೆ ಮುಗಿದೇ ಹೋಯ್ತು. ಇಲ್ಲಿ ಬೇರೆ ಯಾವುದೇ ಮಂತ್ರಿಗಳನ್ನಾಗಲಿ ಅವರ ಸಂಸತ್ ಸಂಪುಟದ ಒಪ್ಪಿಗೆಯನ್ನಾಗಲಿ ಪಡೆದುಕೊಳ್ಳೋದೇ ಇಲ್ಲ, ಯಾವುದೇ ಚರ್ಚೆಯನ್ನು ಮಾಡೋದು ಇಲ್ಲ, ಯಾವುದನ್ನು ಹೇಳೋದು ಇಲ್ಲ, ಯಾರನ್ನು ಕೇಳೋದು ಇಲ್ಲ. ಹಾಗಾಗಿ ಅಲ್ಲಿನ ಬಹಳಷ್ಟು ಮಂತ್ರಿಗಳು, ಆಯ್ಕೆಯಾಗಿರೋ ಸಂಸದರು, ಅಮೆರಿಕದ ನಾಗರಿಕರು ಈಗ ಅಲ್ಲಿನ ಸುಪ್ರೀಂ ಕೋರ್ಟಿಗೆ ಅರ್ಜಿಗಳನ್ನು ಹಿಡ್ಕೊಂಡು ಹೋಗಿದ್ದಾರೆ. ಟ್ರಂಪ್ ಮಾಡ್ತಾ ಇರೋದು ನಮ್ಮದೇ ಕಾನೂನು ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಯಾವುದೇ ಟ್ಯಾರಿಫನ್ನು ಅಮೆರಿಕ ಅತಿಯಾಗಿ ವಿಧಿಸಬೇಕಾಗಿರೋದು ಆ ದೇಶಗಳ ಜೊತೆಗೆ ನಮಗೆ ವ್ಯಾಪಾರ ಮಾಡೋದು ಬೇಡ ಅನ್ನಿಸಿದಾಗ.
ಅದು ನಮ್ಮ ದೇಶಕ್ಕೆ ಮಾರಕ ಅನ್ನಿಸಿದಾಗ. ಆದರೆ ಟ್ರಂಪ್ ಹುಚ್ಚು ಕುದುರೆಯ ಹಾಗೆ ಯಾರನ್ನು ಕೇಳದೆ ಪ್ರಜಾಪ್ರಭುತ್ವದಲ್ಲಿ ಸರ್ವಾಧಿಕಾರಿಯಾಗಿ ಮನಸ್ಸಿಗೆ ಬಂದ ಹಾಗೆ ಸುಂಕವನ್ನು ವಿಧಿಸ್ತಾ ಇದ್ದಾರೆ. ಇದರಿಂದ ಅಮೆರಿಕಕ್ಕೆ ತೊಂದರೆ ಆಗತ್ತೆ. ಮತ್ತೊಮ್ಮೆ ಅಮೆರಿಕ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಹಾಗೆ ಗ್ರೇಟ್ ಡಿಪ್ರೆಷನ್ಗೆ ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗೇನಾದರೂ ಈ ಬಾರಿ ಆದರೆ ಅಮೆರಿಕ ತತ್ತರಿಸಿ ಹೋಗಬೇಕಾಗತ್ತೆ. ಯಾಕಂದರೆ ಈ ಬಾರಿ ವಿಶ್ವದ ಎಲ್ಲ ರಾಷ್ಟ್ರಗಳು ಭಾರತದ ಪರವಾಗಿ ನಿಲ್ಲುತ್ತವೆ. ಅಮೆರಿಕ ಒಂದು ಮೂಲೆಯಲ್ಲಿ ಒಂಟಿಯಾಗಿ ಇರಬೇಕಾಗತ್ತೆ. ಇಲ್ಲಿ ಭಾರತದ ಜೊತೆ ನಮ್ಮ ಸಂಬಂಧವನ್ನು ಸರಿ ಮಾಡಿಕೊಳ್ಳೋಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳು ಇದ್ದ ಅಧ್ಯಕ್ಷರು ಒದ್ದಾಡಿದ್ದಾರೆ. ಈ ಟ್ರಂಪ್ ಅನ್ನೋ ಹುಚ್ಚು ದೊರೆ ಈಗ ಮನಸ್ಸಿಗೆ ಬಂದ ಹಾಗೆ ಟ್ಯಾರಿಫ್ ಹಾಕೊಂಡು ಮಿತ್ರ ರಾಷ್ಟ್ರ ಯಾವುದು, ಶತ್ರು ರಾಷ್ಟ್ರ ಯಾವುದು ಅನ್ನೋದನ್ನು ನೋಡದೆ ಟ್ಯಾರಿಫ್ ವಿಧಿಸಿದ್ದಾರೆ. ಇದು ಇಡೀ ಅಮೆರಿಕದ ಎಕನಾಮಿಯನ್ನೇ ಹಾಳು ಮಾಡುತ್ತೆ. ಮುಂದೆ ಅಮೆರಿಕದ ಪರಿಸ್ಥಿತಿ ಹೇಳೋಕ್ಕೂ ಆಗಲ್ಲ, ಅಂತಹ ಪರಿಸ್ಥಿತಿಯನ್ನು ತಲುಪುತ್ತೆ. ಹಾಗಾಗಿ ಇದಕ್ಕೆಲ್ಲ ಅಂತ್ಯವನ್ನು ಹಾಡಿ ಅನ್ನೋದನ್ನು ಅಮೆರಿಕದ ಸುಪ್ರೀಂ ಕೋರ್ಟನ್ನು ಅಲ್ಲಿನ ನಾಗರಿಕರು, ಆರ್ಥಿಕ ತಜ್ಞರು, ಜೊತೆಗೆ ಬಹಳಷ್ಟು ಮಂತ್ರಿಗಳು, ಬಿಸ್ನೆಸ್ ಮ್ಯಾನ್ಗಳು ಕೇಳ್ತಾ ಇದ್ದಾರೆ. ಆದರೂ ಈ ಟ್ರಂಪ್ ಅನ್ನೋ ಮನುಷ್ಯ ಜಗತ್ತಿನ ಮುಂದೆ ಒಂದು ರಾಜ್ಯದ ಒಳಗಿರೋ ಜೋಕರ್ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ. ಟ್ರಂಪ್ ಟ್ಯಾರಿಫ್ ವಿಧಿಸಿದ ದಿನದಿಂದ ಇಲ್ಲಿಯವರೆಗೂ ಹೇಳ್ತಾ ಇರೋದು ಅಮೆರಿಕಾಗೆ ಇದರಿಂದ ಲಾಭ ಆಗಿದೆ, ಲಾಭ ಆಗಿದೆ ಅಂತ. ಆದರೆ ಅವರ ದೇಶದ ಆರ್ಥಿಕತೆ ಒಂದು ಟ್ರಿಲಿಯನ್ ನಾಪತ್ತೆ ಆಗಿದೆ ಅನ್ನೋದನ್ನು ನಾವು ಕಳೆದ ವಿಡಿಯೋದಲ್ಲೇ ಹೇಳಿದ್ವಿ. ಆಗಸ್ಟ್ ಎಂಟನೇ ತಾರೀಕು ಅವರ ದೇಶದ ಒಂದು ಟ್ರಿಲಿಯನ್ ಆರ್ಥಿಕತೆ ಕುಸಿತವನ್ನು ಕಂಡಿದೆ. ಆದರೂ ಟ್ರಂಪ್ ನಮ್ಮ ದೇಶಕ್ಕೆ ಇದರಿಂದ ಲಾಭ ಆಗ್ತಾ ಇದೆ ಅಂತಾರೆ. ಅದೆಂಥ ದೊಡ್ಡ ಸುಳ್ಳು ಬುರುಕ ಅನ್ನೋದನ್ನು ನೀವೇ ನೋಡ್ಕೊಳ್ಳಿ. ಹೋಗಿ ಗೂಗಲಲ್ಲೇ ಚೆಕ್ ಮಾಡಿ, ಆಗಸ್ಟ್ ಎಂಟನೇ ತಾರೀಕು ಏನಾಗಿದೆ, ಅಲ್ಲಿಂದ ಇಲ್ಲಿಗೆ ಏನಾಗಿದೆ ಎಲ್ಲವೂ ನಿಮಗೂ ಕಾಣಿಸುತ್ತೆ. ಈಗ ಟ್ರಂಪ್ ಹೇಳ್ತಾ ಇರೋದು ಎಲ್ಲರ ಮೇಲೂ ಸುಂಕವನ್ನು ಹಾಕಿದ್ರೆ ಅಮೆರಿಕಕ್ಕೆ ಲಾಭ ಆಗತ್ತೆ ಅಂತ. ನಿಜ, ಭಾರತದ ಯಾವುದೋ ಉತ್ಪನ್ನದ ಮೇಲೆ ನೂರು ಡಾಲರ್ ಇರೋದಕ್ಕೆ ಐವತ್ತು ಪರ್ಸೆಂಟ್ ಅಂದರೆ ನೂರ ಐವತ್ತು ಡಾಲರ್ ಕೊಟ್ಟು ಅದನ್ನು ಖರೀದಿ ಮಾಡಬೇಕಾಗಿರೋದು ಅಮೆರಿಕದ ನಾಗರಿಕರು, ಭಾರತದವರಲ್ಲ. ಅಲ್ಲಿ ಐವತ್ತು ಡಾಲರ್ ಏನೋ ಅಮೆರಿಕಕ್ಕೆ ಲಾಭ ಬಂತು ನಿಜ, ಹಾಗಂತ ಅದನ್ನು ಭಾರತ ಕೊಟ್ಟಿದ್ದ ಇಲ್ವಲ್ಲ, ಅಮೆರಿಕದ ನಾಗರಿಕರು ಅಂದರೆ ಅಮೆರಿಕದ ಜನರೇ ಕೊಟ್ಟಿದ್ದು. ಹಾಗಾದರೆ ಹೊರೆ ಆಗೋದು ಯಾರಿಗೆ? ಅಮೆರಿಕದ ಜನರಿಗೆ. ಅಷ್ಟೊಂದು ಟ್ಯಾರಿಫ್ ವಿಧಿಸಿದರೆ ಭಾರತದ ವಸ್ತುಗಳನ್ನು ಯಾರು ತಾನೇ ಖರೀದಿ ಮಾಡ್ತಾರೆ ಅಂತ ಕೆಲವರಿಗೆ ಅನ್ನಿಸಬಹುದು. ಭಾರತದ ವಸ್ತುಗಳನ್ನು ಮಾರಾಟ ಮಾಡೋಕೆ ಜಾಗತಿಕ ಮಟ್ಟದಲ್ಲಿ ಬೇರೆ ಬೇರೆ ಮಾರುಕಟ್ಟೆಗಳನ್ನು ಹುಡುಕಬೇಕಾಗತ್ತೆ. ಆಗ ಮಾತ್ರ ಅಮೆರಿಕದ ಆಟಕ್ಕೆ ಕಡಿವಾಣವನ್ನು ಹಾಕಬಹುದು. ಅದನ್ನು ಈಗಾಗಲೇ ಭಾರತ ಮಾಡೋಕೆ ಶುರು ಮಾಡಿದೆ. ಅದಕ್ಕೆ ಪ್ರಧಾನಿ ಮೋದಿ ಹೇಳಿದ್ದು, ದೇಶಕ್ಕಾಗಿ ನನ್ನ ವೈಯಕ್ತಿಕ ಸಂಬಂಧಗಳನ್ನು ಕಳೆದುಕೊಳ್ಳೋಕೆ ಸಿದ್ಧನಿದ್ದೀನಿ ಅಂತ. ಅಲ್ಲಿಗೆ ಭಾರತಕ್ಕಾಗಿ ಡೊನಾಲ್ಡ್ ಟ್ರಂಪ್ ಜೊತೆಗಿನ ಸ್ನೇಹಕ್ಕೆ ಮುಲಾಜಿಲ್ಲದೆ ಎಳ್ಳು ನೀರನ್ನು ಬಿಡ್ತೀನಿ ಅಂತಿದ್ದಾರೆ.
ಗೆಳೆಯರೆ, ಇದೆಲ್ಲ ನಡೀತಾ ಇದ್ರೆ ಟ್ರಂಪ್ ಮತ್ತೊಮ್ಮೆ ಕಾಮಿಡಿ ಮಾಡ್ತಾ ಇದ್ದಾರೆ. ಅದೇನಂದ್ರೆ, ನಮ್ಮ ಟ್ರೇಡ್ ಡೀಲ್ಗೆ ಭಾರತ ಒಪ್ಪಿಕೊಳ್ಳೋದೇ ಇದ್ರೆ ಭಾರತದ ಔಷಧಿಗಳ ಮೇಲೆ ಇನ್ನೂರ ಐವತ್ತು ಪರ್ಸೆಂಟ್ ಸುಂಕವನ್ನು ವಿಧಿಸಿ ಬಿಡ್ತೀನಿ ಅಂತಿದ್ದಾರೆ. ಅಲ್ಲ ರೀ, ಅಂತಹ ಕೆಲಸವನ್ನ ಮಾಡಿದ್ರೆ ಅಮೆರಿಕದ ನಾಗರಿಕರಿಗೆ ಔಷಧಿಗಳ ದರ ಹೆಚ್ಚಾಗತ್ತೆ. ಹೋಗ್ಲಿ, ಪಶ್ಚಿಮ ದೇಶಗಳ ಔಷಧಿ ಅಥವಾ ಅಮೆರಿಕದ ಔಷಧಿಗಳನ್ನ ಅಲ್ಲಿನ ನಾಗರಿಕರು ಖರೀದಿಯನ್ನ ಮಾಡೋಕೆ ಆಗತ್ತಾ ಅಂದ್ರೆ ಖಂಡಿತ ಒಬ್ಬ ಸಾಮಾನ್ಯ ಪ್ರಜೆ ಪಶ್ಚಿಮದ ದೇಶಗಳ ಔಷಧಿಗಳನ್ನ ಖರೀದಿ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ. ಯಾಕಂದ್ರೆ ಅವರ ಔಷಧಿಗಳೆಲ್ಲ ದುಬಾರಿ. ಭಾರತದ ಜನರಿಕ್ ಔಷಧಿಯನ್ನ ಅಮೆರಿಕದ ನಲವತ್ತು ಪರ್ಸೆಂಟ್ ಜನರು ಖರೀದಿಯನ್ನ ಮಾಡ್ತಾರೆ. ಅಷ್ಟೊಂದು ದೊಡ್ಡ ಔಷಧಿ ಮಾರುಕಟ್ಟೆಯನ್ನ ಭಾರತ ಹೊಂದಿದೆ. ಇಂಥದ್ರಲ್ಲಿ ಟ್ರಂಪ್ ಅದಕ್ಕೂ ಸುಂಕವನ್ನು ವಿಧಿಸಿದ್ರೆ ಈ ಟ್ರಂಪ್ ಅನ್ನೋ ಜೋಕರ್ ಅಧ್ಯಕ್ಷನ ಪರಿಸ್ಥಿತಿ ಏನಾಗತ್ತೆ? ಹಾಳಾಗಿ ಹೋಗ್ಲಿ, ಅಲ್ಲಿನ ಜನರಿಗೆ ಬೇಕಾದ ಔಷಧಿಗಳನ್ನು ಅಮೆರಿಕ ಅಥವಾ ಪಶ್ಚಿಮದ ರಾಷ್ಟ್ರಗಳು ತಯಾರು ಮಾಡಿ ಕೊಡೋದಕ್ಕೆ ಆಗತ್ತಾ ಅಂದರೆ ಖಂಡಿತ ಆಗತ್ತೆ. ಆದರೆ ಎಲ್ಲರೂ ಖರೀದಿಯನ್ನು ಮಾಡೋ ದರದಲ್ಲಿ ಸಿಗಲ್ಲ. ಇನ್ನು ಹಾಗೆ ತಯಾರು ಮಾಡೋದಕ್ಕೂ ಕಚ್ಚಾ ಪದಾರ್ಥಗಳನ್ನು ಭಾರತ ಮತ್ತು ಚೈನಾದಿಂದ ಖರೀದಿ ಮಾಡಬೇಕು. ಅಲ್ಲಿಂದನೇ ಆಮದನ್ನು ಅವರು ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೂ ಆಗ ಟ್ಯಾರಿಫ್ ಬಿದ್ದರೆ ಅದೆಲ್ಲಿಂದ ಎಲ್ಲವನ್ನ ಖರೀದಿ ಮಾಡಿ ಅಮೆರಿಕದಲ್ಲಿ ತಯಾರು ಮಾಡ್ತಾರೆ? ಅಲ್ಲಿನ ಜನರಿಗೆ ಆಸ್ಪತ್ರೆಗೆ ಹೋದರೆ ಅಲ್ಲಿ ಔಷಧಿಗಳನ್ನು ಖರೀದಿ ಮಾಡೋದಕ್ಕೂ ಆಗದೇ ಇದ್ದರೆ ಪರಿಸ್ಥಿತಿ ಏನಾಗತ್ತೆ? ಅಲ್ಲಿನ ಜನರು ರಸ್ತೆಗೆ ಇಳಿತಾರೆ, ಪ್ರತಿಭಟನೆಗಳು ಶುರುವಾಗುತ್ತವೆ. ಅಲ್ಲಿ ಟ್ರಂಪ್ ಅನ್ನೋ ರಾಜನ ಹಾಗೆ ಕಾಣಿಸೋ ಜೋಕರ್ ಅಧಿಕಾರವನ್ನು ಕಳೆದುಕೊಳ್ತಾನೆ. ಇದೆಲ್ಲ ಟ್ರಂಪ್ಗೆ ಗೊತ್ತಿದ್ರೂ ನಾಟಕವನ್ನು ಮಾಡ್ತಾ ಇಡೀ ಜಗತ್ತು ನನ್ನ ಕಾಲಿಗೆ ಬೀಳಬೇಕು, ಅಲ್ಲಿಯವರೆಗೂ ನಾನು ಟ್ಯಾರಿಫ್ ಹಾಕ್ತಾನೆ ಇರ್ತೀನಿ ಅಂದರೆ ಇಡೀ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳು ಟ್ರಂಪ್ ಮುಂದೆ ಬಗ್ಗಿ ನಿಲ್ಲಬಹುದು. ಆದರೆ ಭಾರತ ಮತ್ತು ಬ್ರಿಕ್ಸ್ ದೇಶಗಳು ಈಗ ಒಂದಾಗಿ ನಿಂತಿರೋದನ್ನು ನೋಡ್ತಾ ಇದ್ರೆ ಇಡೀ ಜಗತ್ತಿನ ಆರ್ಥಿಕ ತಜ್ಞರು ಈಗ ಹೇಳ್ತಾ ಇರೋದು ಭಾರತದ ಜೊತೆ ಎಲ್ಲ ದೇಶಗಳು ನಿಂತುಕೊಳ್ತಾ ಇವೆ. ಅಮೆರಿಕ ಟ್ರಂಪ್ ನೀತಿಯಿಂದ ಒಬ್ಬೊಂಟಿ ಆಗ್ತಾ ಇದೆ. ಇದರಿಂದ ಅಮೆರಿಕದ ಆರ್ಥಿಕತೆ ಹಳ್ಳ ಹಿಡಿಯುತ್ತೆ, ಅಮೆರಿಕವನ್ನು ಟ್ರಂಪ್ ಮುಳುಗಿಸಿ ಬಿಡ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಈಗಾಗಲೇ ಅಮೆರಿಕದ ಮಿತ್ರ ಅನ್ನಿಸಿಕೊಂಡಿದ್ದ ಇಸ್ರೇಲ್ ಕೂಡ ಭಾರತದ ಪರವಾಗಿ ನಿಂತಿದೆ. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಭಾರತದ ಪ್ರಧಾನಿ ಮೋದಿ ಅವರಿಗೆ ಅಮೆರಿಕವನ್ನು ಬಗ್ಗಿಸೋದು ಹೇಗೆ ಅನ್ನೋ ಟಿಪ್ಸನ್ನು ನಾನು ಕೊಡ್ತೀನಿ, ನಾವು ಭಾರತದ ಜೊತೆಗೆ ಇದ್ದೀವಿ ಅನ್ನೋದನ್ನು ಹೇಳಿದ್ದಾರೆ. ಅಲ್ಲ ರೀ, ಅಮೆರಿಕವನ್ನು ಇಸ್ರೇಲ್ಗಿಂತ ಚೆನ್ನಾಗಿ ಅರ್ಥವನ್ನು ಮಾಡಿಕೊಂಡ ಮತ್ತೊಂದು ದೇಶ ಇಡೀ ವಿಶ್ವದಲ್ಲಿ ನಮಗೆ ಸಿಗಲ್ಲ. ಯಾಕಂದರೆ ಅಮೆರಿಕದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಬೇಕು, ಯಾವುದೇ ವ್ಯಕ್ತಿ ಅಧಿಕಾರದಲ್ಲಿ ಇರಬೇಕು ಅಂದರು ಅಲ್ಲಿರೋ ಯಹೂದಿಗಳ ಅದನ್ನು ನಿರ್ಧಾರ ಮಾಡ್ತಾರೆ. ಯಹೂದಿಗಳ ಜನಸಂಖ್ಯೆ ಕಡಿಮೆ ಇದೆ ನಿಜ, ಆದರೆ ಅಮೆರಿಕ ಅವರ ಕಂಟ್ರೋಲ್ನಲ್ಲೇ ಇದೆ ಅನ್ನೋದನ್ನು ನಾವ್ಯಾರು ಮರಿಬಾರ್ದು. ಅದಕ್ಕೆ ಪದೇ ಪದೇ ಇಸ್ರೇಲ್ ಯಾವುದೇ ನಿಲುವನ್ನು ತೆಗೆದುಕೊಂಡ್ರೂ ಇಸ್ರೇಲ್ ಮೇಲೆ ಟ್ಯಾರಿಫ್ ಹಾಕಲ್ಲ. ಇಸ್ರೇಲ್ ವಿರುದ್ಧವಾಗಿ ಅಮೆರಿಕ ಯಾವತ್ತೂ ಮಾತನಾಡೋದೇ ಇಲ್ಲ.
ಯಾವುದೇ ದೇಶಗಳೇ ಆದರೂ ಅಲ್ಲಿನ ಜನಸಂಖ್ಯೆ ಎಷ್ಟಿದೆ ಅನ್ನೋದಕ್ಕಿಂತ ಅದನ್ನು ಹೇಗೆ ದೇಶಕ್ಕೆ ವರವಾಗಿ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಈಗ ಒಂದು ಕಡೆ ಬ್ರಿಕ್ಸ್ ರಾಷ್ಟ್ರಗಳೆಲ್ಲ ಸೇರಿ ಅಮೆರಿಕಕ್ಕೆ ಸೆಡ್ಡು ಹೊಡಿತಾ ಇದ್ರೆ, ಭಾರತದ ಜೊತೆಗೆ ಒಂದಷ್ಟು ದಕ್ಷಿಣ ಅಮೆರಿಕದ ದೇಶಗಳು ನಿಂತುಕೊಳ್ಳೋ ಯೋಚನೆ ಮಾಡ್ತಾ ಇವೆ. ಇನ್ನು ಇಸ್ರೇಲ್ ಈಗಾಗಲೇ ನಾವು ಭಾರತದ ಪರ ಇದ್ದೀವಿ ಅನ್ನೋದನ್ನು ಹೇಳಿ ಈಗಾಗಲೇ ಫೋನ್ ಕಾಲ್ ಮಾಡಿ ಪ್ರಧಾನಿ ಮೋದಿ ಅವರ ಜೊತೆಗೆ ಮಾತನಾಡಿದ್ದಾರೆ. ಹಾಗಾದರೆ ಇದರಿಂದ ಭಾರತಕ್ಕೆ ನಷ್ಟ ಆಗಲ್ವಾ ಅಂದರೆ ಖಂಡಿತ ಕೆಲವೊಂದು ಉದ್ಯಮಗಳ ಮೇಲೆ ಒಂದಷ್ಟು ನಷ್ಟ ಆಗತ್ತೆ. ಅದನ್ನು ಸರಿಪಡಿಸೋಕೆ ಭಾರತ ಸರ್ಕಾರ ಏನೆಲ್ಲ ಮಾಡಬೇಕು ಆ ತಯಾರಿಗಳನ್ನು ಮಾಡಿಕೊಳ್ಬೇಕು. ಜೊತೆಗೆ ಈಗಾಗಲೇ ಬೇರೆ ರಾಷ್ಟ್ರಗಳಿಗೆ ಕೆಲವು ಉತ್ಪನ್ನಗಳನ್ನು ರಫ್ತು ಮಾಡೋಕ್ಕೆ ಮಾತುಕತೆಗಳನ್ನು ನಡೆಸಲಾಗಿದೆ. ಅದರಲ್ಲೂ ಒಂದಷ್ಟು ನಷ್ಟ ಆಗುತ್ತೆ ಅಂದರೆ ಕೆಲವೊಂದು ಉದ್ಯಮಗಳಿಗೆ ಒಂದಷ್ಟು ಕಾಲ ಸಬ್ಸಿಡಿಯನ್ನು ಕೊಡಬೇಕಾಗತ್ತೆ. ಆಗ ಯಾವುದೇ ಉದ್ಯಮ ಆದರೂ ನೆಲವನ್ನು ಕಚ್ಚಲ್ಲ, ನಷ್ಟ ಕೂಡ ಆಗಲ್ಲ. ಅಂತಹ ತಯಾರಿಗಳನ್ನು ಈಗಾಗಲೇ ಪ್ರಧಾನಿ ಮೋದಿ ಮಾಡ್ತಾ ಇರ್ತಾರೆ ಅಂತ ನನಗಂತೂ ಅನಿಸುತ್ತೆ. ಆದರೂ ಈ ಟ್ರಂಪ್ ಅಮೆರಿಕಕ್ಕೆ ಏನು ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಮುಂದೆ ಏನು ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೆರಿಕ ಅನ್ನೋ ದೇಶ ನಂಬಿಕೆಗೆ ಯೋಗ್ಯವಾದ ದೇಶ ಅಲ್ಲ. ಅಮೆರಿಕವನ್ನು ಯಾರು ನಂಬಿಕೊಳ್ಳೋಕೆ ಹೋಗಬೇಡಿ ಅನ್ನೋ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಅಮೆರಿಕದ ವಿರುದ್ಧ ಎಲ್ಲ ರಾಷ್ಟ್ರಗಳನ್ನು ಒಗ್ಗೂಡಿಸೋ ಕೆಲಸವನ್ನು ಟ್ರಂಪ್ ಮಾಡಿದ್ದಾರೆ. ಆದರೂ ಈ ಟ್ರಂಪ್ಗೆ ಪಾಕಿಸ್ತಾನ ಸಹವಾಸ ಮಾಡಿ ಇಂಥ ಹುಚ್ಚು ಹಿಡೀತಾ, ಇಲ್ಲ ಅಂದರೆ ಈ ಥರ ಹುಚ್ಚು ಹಿಡಿದ ಮೇಲೆ ಪಾಕಿಸ್ತಾನ ಸಹವಾಸವನ್ನು ಮಾಡಿದ್ರಾ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ರೆ ಸ್ವಲ್ಪ ನನಗೂ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ಟ್ರಂಪ್ ಹುಚ್ಚಾಟಕ್ಕೆ ಜಗತ್ತಿನ ಆರ್ಥಿಕ ತಜ್ಞರು ಕೊಡ್ತಾ ಇರೋ ಎಚ್ಚರಿಕೆ ಮತ್ತು ಅಮೆರಿಕದ ನಾಗರಿಕರು ಸುಪ್ರೀಂ ಕೋರ್ಟ್ಗೆ ಟ್ರಂಪ್ ವಿರುದ್ಧ ಅರ್ಜಿಗಳನ್ನು ಹಿಡ್ಕೊಂಡು ನಿಂತಿರೋದು ಮತ್ತು ಭಾರತದ ಔಷಧಿಗಳ ಮೇಲೆ ಇನ್ನೂರ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿ ಬಿಡ್ತೀನಿ ಅಂತ ಟ್ರಂಪ್ ಕಾಮಿಡಿ ಮಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.